ನಿನ್ನ ಸ್ತೋತ್ರ ಯೇಸುವೇ, ಎಂದು ಎಂದು ಹಾಡುವೆ. ಸರ್ವಲೋಕದ ರಸ ನೀನು ನನ್ನ ರಕ್ಷಕ.
ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಮತ್ತಾಯ ಮೂರು ಹತ್ತು. ಈಗಾಗಲೇ ಮರಗಳ ಬೇರಿಗೆ ಕೊಡಲಿ ಹಾಕಿದೆ. ಒಳ್ಳೆಯ ಫಲವನ್ನು ಕೊಡದ ಪ್ರತಿಯೊಂದು ಮರವನ್ನು ಕಡಿದು ಬೆಂಕಿಯಲ್ಲಿ ಹಾಕುವರು. ನಮ್ಮ ಮನೆಯಲ್ಲಿ ಅನೇಕ ಮಾವಿನ ಮರಗಳಿದ್ದವು. ಅವುಗಳಲ್ಲಿ ಕೆಲವು ಒಳ್ಳೆಯ ಹಣ್ಣುಗಳನ್ನು ಬಿಡುತ್ತಿದ್ದವು ಮತ್ತು ಕೆಲವು ಕೆಟ್ಟ ಹಣ್ಣುಗಳನ್ನು ಬಿಡುತ್ತಿದ್ದವು. ಕೃಷಿ ತಜ್ಞರನ್ನು ಕರೆಸಿ ಪರೀಕ್ಷಿಸಿದಾಗ ಕೆಟ್ಟ ಹಣ್ಣು ಬ ಬಿಡುವ ಮರದ ಬೇರು ಕಾಯಿಲೆಗೆ ಗುರಿಯಾಗಿರುವುದು ಕಂಡುಬಂತು. ಬೇರು ಕಾಯಿಲೆಗೆ ಗುರಿಯಾಗಿರುವುದರಿಂದ ಆ ಮರವು ಕೆಟ್ಟ ಹಣ್ಣನ್ನು ಬಿಡಲಾರಂಭಿಸಿತು. ಇದಕ್ಕೆ ಇರುವ ಪರಿಹಾರ ಮಾರ್ಗ ಮರವನ್ನು ಕಡಿದು ಹಾಕಬೇಕು, ಇಲ್ಲವೇ ಬೇರಿಗೆ ಚಿಕಿತ್ಸೆ ಕೊಡಿಸಬೇಕು. ಇದೇ ರೀತಿಯಾಗಿ ಮನುಷ್ಯನು ಪಾಪ ಮಾಡಿ ದೇವರೊಂದಿಗಿರುವ ಆತ್ಮಿಕ ಸಂಬಂಧವನ್ನು ಕಳೆದುಕೊಂಡಿದ್ದಾನೆ. ಅವನ ಹೃದಯವು ಕೆಟ್ಟದ್ದಾಗಿದೆ, ಅವನ ಕೃತ್ಯಗಳು ಕೆಟ್ಟದ್ದಾಗಿದೆ. ಅವನ ಮುಂದೆ ಉಳಿದಿರುವುದು ನ್ಯಾಯ ತೀರ್ಪು ಮತ್ತು ನಿತ್ಯ ನರಕ. ಇಂಥ ದುಸ್ಥಿತಿಯಿಂದ ಮನುಷ್ಯನನ್ನು ರಕ್ಷಿಸುವುದಕ್ಕಾಗಿ ದೇವರು ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿದನು. ಆತನು ನಮ್ಮೆಲ್ಲರ ಪಾಪಗಳ ಪರಿಹಾರಕ್ಕಾಗಿ ಶಿಲುಬೆಯ ಮರಣವನ್ನು ಹೊಂದಿ ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನ ಜೀವಂತನಾಗಿ ಎದ್ದನು. ಆತನಲ್ಲಿ ನಂಬುವುದರ ಮೂಲಕ ಪಾಪ ಪರಿಹಾರವನ್ನು ಹೊಂದಿಕೊಂಡು ಒಳ್ಳೆಯ ಫಲ ಕೊಡುವ ಒಳ್ಳೆಯ ವೃಕ್ಷಗಳಂತಾಗಬಹುದು. ನೀವು ಕೂಡ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ಒಳ್ಳೆಯ ಫಲ ಕೊಡುವವರಾಗಬೇಕೆಂಬುದೇ ನಮ್ಮ ಪ್ರಾರ್ಥನೆ.